Namma Metro ಪ್ರಿಯರಿಗೆ ಮತ್ತೊಂದು Good News ಸಿಕ್ಕಿದೆ. ತುಮಕೂರಿನ ಜನರಿಗೆ ಮೆಟ್ರೋದಿಂದ Good News. ಡಿಪಿಆರ್ ರೆಡಿ ಮಾಡಲು ಬಿಡ್ ಕರೆದ BMRCL. 59.6 kilometre green line ವಿಸ್ತರಣೆಗೆ ಡಿಪಿಆರ್ ಬಿಡ್ ಸಲ್ಲಿಸಲು ನವೆಂಬರ್ 20ರವರೆಗೆ ಗಡುವನ್ನು ಕೊಡಲಾಗಿದೆ. ಮಾದಾವರದಿಂದ ತುಮಕೂರುವರೆಗಿನ ಹಸಿರು ಮಾರ್ಗ ನವೆಂಬರ್ 21ರಂದು ಟೆಂಡರ್ ತೆರೆಯುವಂತಹ ಸಾಧ್ಯತೆ ಇದೆ. ಡಿಪಿಆರ್ ತಯಾರಿಕೆಗೆ 5 ತಿಂಗಳ ಕಾಲಾವಕಾಶ. ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಕಿರಣ್ ಸೂರ್ಯ. ಕಿರಣ್ ಸೂರ್ಯ, ತುಮಕೂರಿನಲ್ಲಿರುವಂತಹ ಜನರಿಗೂ ಕೂಡ ಮೆಟ್ರೋದಲ್ಲಿ ಸಂಚಾರ ಮಾಡಬೇಕು ಅಥವಾ ಬೆಂಗಳೂರಿನಿಂದ ತುಮಕೂರಿಗೆ ಮೆಟ್ರೋ ಇದ್ರೆ ಎಷ್ಟು ಚಂದ ಅಂತ ಹೇಳಿ ಮಾತನಾಡ್ಕೊಳ್ತಾ ಇದ್ರು. ಅದು ಆದಷ್ಟು ಬೇಗ ಈಡೇರಬೇಕು ಅನ್ನೋ ಆಸೆಯನ್ನ ಕೂಡ ವ್ಯಕ್ತಪಡಿಸಿದ್ರು. ಅದಕ್ಕೆ ಕಾಲ ಕೂಡ ಬಂದಿದ್ಯಾ ಅಂತ ಕಿರಣ್ ಸೂರ್ಯ?
ಹೌದು ಮಧುಶ್ರೀ, ಈಗಾಗಲೇ ಕೂಡ ಅಂದ್ರೆ ತುಮಕೂರಿನಿಂದ ಬೆಂಗಳೂರಿಗೆ ಮೆಟ್ರೋ ಸಂಚಾರ ಮಾಡಬೇಕು ಅಂತೇಳಿ ಆ ಭಾಗದ ಮೆಟ್ರೋ ಪ್ರಯಾಣಿಕರ ಹಲವು ವರ್ಷಗಳ ಕನಸಾಗಿತ್ತು. ಈಗಾಗಲೇ ಫಿಸಿಬಿಲಿಟಿ ಸ್ಟಡಿಗೂ ಕೂಡ ಈಗಾಗಲೇ BMRCL ಮುಂದಾಗಿತ್ತು. ಫಿಸಿಬಿಲಿಟಿ ಸ್ಟಡಿಯ ರಿಪೋರ್ಟ್ ಅನ್ನ ಈಗಾಗಲೇ ಖಾಸಗಿ ಸಂಸ್ಥೆ BMRCLಗೆ ಸಲ್ಲಿಕೆಯನ್ನ ಮಾಡಿತ್ತು. ಆ ಫಿಸಿಬಿಲಿಟಿ ಸ್ಟಡಿಯ ರಿಪೋರ್ಟ್ ಅನ್ನ BMRCL ಅಧಿಕಾರಿಗಳು ರಾಜ್ಯ ಸರ್ಕಾರಕ್ಕೆ ಸಲ್ಲಿಸಿದ್ರು. ರಾಜ್ಯ ಸರ್ಕಾರ ಈಗಾಗಲೇ ಕೂಡ ಫಿಸಿಬಿಲಿಟಿ ಸ್ಟಡಿಗೆ ಗ್ರೀನ್ ಸಿಗ್ನಲ್ ಅನ್ನ ಕೊಟ್ಟು DPR ನ ತಯಾರು ಮಾಡ್ಲಿಕ್ಕೆ, ಅಂದ್ರೆ ಆ ಮಾರ್ಗದಲ್ಲಿ ಏನೇನೆಲ್ಲ ಬರಬಹುದು, ಎಷ್ಟು ಸ್ಟೇಷನ್ಗಳು ಬರಬೇಕು, ಎಷ್ಟು ಕಿಲೋಮೀಟರ್ಗಳಿಗೆ ಒಂದು ಸ್ಟೇಷನ್ ಬರಬೇಕು, ಮತ್ತೆ ಎಷ್ಟು ಸಾವಿರ ಕೋಟಿ ವೆಚ್ಚದಲ್ಲಿ ಈ ಒಂದು ಮೆಟ್ರೋವನ್ನ ನಿರ್ಮಾಣ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಡೀಟೇಲ್ ಪ್ರಾಜೆಕ್ಟ್ ರಿಪೋರ್ಟ್ ಅನ್ನ ರೆಡಿ ಮಾಡ್ಲಿಕ್ಕೆ ಈಗಾಗಲೇ ಕೂಡ BMRCL ಅಧಿಕಾರಿಗಳಿಗೆ ಒಂದು ಸೂಚನೆಯನ್ನು ಕೊಟ್ಟಿದ್ರು. ಆ ಹಿನ್ನೆಲೆಯಲ್ಲಿ BMRCL ಅಧಿಕಾರಿಗಳು ಬಿಡ್ ಅನ್ನ ಕರೆದಿರುವಂತದ್ದು, ಅಂದ್ರೆ ಯಾರು ಬೇಕಾದ್ರೂ ಭಾಗಿಯಾಗಬಹುದು. ಅಂದ್ರೆ 20,000 ಕೋಟಿ ವೆಚ್ಚದಲ್ಲಿ ಈ ಒಂದು ಮಾರ್ಗ ನಿರ್ಮಾಣ ಆಗುತ್ತೆ ಅನ್ನುವಂತಹ ಸದ್ಯಕ್ಕೆ ಮಾಹಿತಿ ಲಭ್ಯವಾಗ್ತಿರುವಂತದ್ದು. 59 ಕಿಲೋಮೀಟರ್ ಅಂದ್ರೆ ಹಸಿರು ಮಾರ್ಗದಲ್ಲಿ ಬರುವಂತಹ ಮಾದಾವರ ಏನಿದೆ, ಮಾದಾವರದಿಂದ ತುಮಕೂರಿನವರೆಗೂ ಕೂಡ ಈ ಒಂದು ಮೆಟ್ರೋ ವಿಸ್ತರಣೆ ಆಗತ್ತೆ ಅಂತ ಹೇಳಿ ಈ ಒಂದು ಮೆಟ್ರೋ ಅಂದ್ರೆ DPR ready ಆದ್ಮೇಲೆ ರಾಜ್ಯ ಸರ್ಕಾರ ಇದಕ್ಕೆ ಗ್ರೀನ್ ಸಿಗ್ನಲ್ ಕೊಟ್ಟ ನಂತರ ಕೇಂದ್ರ ಸರ್ಕಾರ ಗ್ರೀನ್ ಸಿಗ್ನಲ್ ಕೊಡ್ಬೇಕಾಗತ್ತೆ. ಕೇಂದ್ರ ಮತ್ತೆ ರಾಜ್ಯ ಸರ್ಕಾರ ಇಬ್ಬರು ಗ್ರೀನ್ ಸಿಗ್ನಲ್ ಕೊಟ್ಟಿದ್ದೇ ಆದ್ರೆ ಬೆಂಗಳೂರಿನ ಮೊದಲ ಅಂತರ್ ಜಿಲ್ಲಾ ಮೆಟ್ರೋ ಇದೇ ಆಗಲಿರುವಂತದ್ದು. ಕಾರಣ ಏನಂತಂದ್ರೆ ಈಗಾಗಲೇ ಬೆಂಗಳೂರಿನಲ್ಲಿ ಮಾತ್ರ ಮೆಟ್ರೋ ರೈಲುಗಳು ಸಂಚಾರವನ್ನು ಮಾಡ್ತಾ ಇರುವಂತದ್ದು. ಬೆಂಗಳೂರಿನಿಂದ ತುಮಕೂರಿಗೆ ರಾಜ್ಯ ಮತ್ತೆ ಕೇಂದ್ರ ಸರ್ಕಾರ ಗ್ರೀನ್ ಸಿಗ್ನಲ್ ಕೊಟ್ಟಿದ್ದೇ ಆದ್ರೆ
ಧನ್ಯವಾದ ಕಿರಣ್ ತಮ್ಮ ಮಾಹಿತಿಗಾಗಿ.